ನಮಸ್ಕಾರ friend, welcome to my channel housewife Usha. Nandi Ramu ಅಂತ ಹೇಳಿ ಒಂದು ಕುಟುಂಬವಿರುತ್ತದೆ. ರಾಮುಗೆ ಯಾರೂ ಇರುವುದಿಲ್ಲ. ಅವರ ಅಜ್ಜಿನೇ ಸಾಕಿಕೊಂಡು ಇರುತ್ತಾಳೆ. ಆದರೆ ಅವರ ಅಜ್ಜಿಗೆ ವಯಸ್ಸಾಗುತ್ತದೆ. ನಂದಿಗೆ ಹೇಳುತ್ತಾಳೆ ಅಜ್ಜಿ, nandi, ನನ್ನ ಮೊಮ್ಮಗನನ್ನು ಯಾರೂ ನೋಡಿಕೊಳ್ಳೋರಿಲ್ಲ, ಅವನಿಗೆ ಕಷ್ಟ ಆಗದಂತೆ ನೋಡಿಕೋ, ನನಗೆ ವಯಸ್ಸಾಯಿತು, ನಾನು ಸತ್ತು ಹೋಗುತ್ತೇನೆ ಅಂತ ಹೇಳುತ್ತಾಳೆ ಅಜ್ಜಿ. ಆಗ nandi ಹೇಳುತ್ತದೆ, ನಾನು ನೋಡಿಕೊಳ್ಳುತ್ತೇನೆ ಅಮ್ಮ, ನೀವೇನು ಚಿಂತೆ ಮಾಡಬೇಡಿ ಅಂತ ಹೇಳುತ್ತಾನೆ. ಆಗ nandi ಹೇಳಿದ ಮೇಲೆ ಅನಾಥವಾಗಿರ್ತಕ್ಕಂಥ ರಾಮು ಆಗ ಅಜ್ಜಿ ಹೋದ ಮೇಲೆ ಯಾರೂ ಇರುವುದಿಲ್ಲ. ಆಗ ಒಂಟಿಯಾಗೇ ಇದ್ದು ಬಿಡುತ್ತಾನೆ. ಆಗ nandi ಹೇಳುತ್ತದೆ, ನೀನೇನು ಒಂಟಿ ಅಂತ ತಿಳಿದುಕೊಳ್ಳಬೇಡ, ನಾನಿದ್ದೇನೆ ಜೊತೆಗೆ, ಖುಷಿಯಿಂದ ಸಂತೋಷವಾಗಿರು ಅಂತ ಹೇಳುತ್ತದೆ. ಆಗ ನಂದಿಯನ್ನು ನದಿಗೆ ಕರೆದುಕೊಂಡು ಹೋಗಿ ಗರ್ಭಿಣಿ ಆಗಿರುತ್ತದೆ nandi. ಆಗ ತೊಳೆಯುತ್ತಾ ಇರುತ್ತಾನೆ. ಅವತ್ತು ಹಬ್ಬ ಆಗಿರೋದ್ರಿಂದ ನಂದಿಗೆ ತೊಳೆಯಬೇಕು ಅಂತ ಹೇಳಿ ನದಿಗೆ ಕರೆದುಕೊಂಡು ಹೋಗಿ ತೊಳಿತಾ ಇರ್ತಾನೆ, ಸ್ನಾನವನ್ನು ಮಾಡಿಸುತ್ತಾ ಇರ್ತಾನೆ. ಆಗ ರಾಮು ಸ್ನಾನ ಮಾಡಿಸುವಾಗ ಒಂದು ಮೊಸಳೆ ಬಂದು ಬಿಡುತ್ತದೆ. ಹಸುವನ್ನು ತಿನ್ನಲು ಬರುತ್ತಿದೆ ಅಂತೇಳಿ ಶಿವಯ್ಯ ಶಿವಯ್ಯ ಅಂತ ಹೇಳಿ ಬೇಡಿಕೊಳ್ಳುತ್ತಾನೆ. ಆಗ nandi, ಶಿವಯ್ಯ ಎಲ್ಲಿದ್ದೀಯ, ಕಾಪಾಡು ಶಿವಯ್ಯ ಅಂತ ಕೇಳಿಕೊಂಡ ಮೇಲೆ ಶಿವನು ಪ್ರತ್ಯಕ್ಷರಾಗಿ ಬರುತ್ತಾರೆ. ಆಗ ಮೊಸಳೆಯನ್ನು ಸಾಯಿಸಿ ಆಚೆ ಹಾಕುತ್ತಾನೆ ಶಿವನು. ನಂದಿಯನ್ನು ಬೇಡಿಕೊಳ್ಳುತ್ತಾನೆ. nandi, ಏನು ನಿನಗೆ ಕಷ್ಟ ಅಂತ ಕೇಳಿದ ಮೇಲೆ, ನನಗೇನೂ ಇಲ್ಲ ಸ್ವಾಮಿ, ನೋಡು ಅನಾಥವಾಗಿದ್ದಾನೆ ರಾಮು, ಆ ರಾಮುಗೆ ಏನಾದರೂ ಒಳ್ಳೆ ಕೆಲಸ ಮಾಡಬೇಕು, ಒಬ್ಬನೇ ಒಂಟಿಯಾಗಿ ಕೊರಗುತ್ತಾ ಇರುತ್ತಾನೆ ಯಾವಾಗಲೂ ಅಂತ ಶಿವಯ್ಯನ ಹತ್ರ ಮನವಿ ಮಾಡಿಕೊಳ್ಳುತ್ತಾನೆ nandi. ಆಗ ಮಾಡಿಕೊಂಡ ಮೇಲೆ ಆಗ ರಾಮು ಒಂದು ಮದುವೆ ಮಾಡಿಕೊ ಅಂತೇಳು, ಒಂದು ಕುಟುಂಬವಾಗುತ್ತದೆ, ಒಂದು ಸಂಸಾರವಾಗುತ್ತದೆ, ಚೆನ್ನಾಗಿ ಇರುತ್ತಾನೆ ಅಂತ ಶಿವನು ಹೇಳುತ್ತಾನೆ. ಆಯಿತು ಸ್ವಾಮಿ, ನೀವು ಹೇಳದಾಗೆ ರಾಮುಗೆ ಮದುವೆ ಮಾಡುತ್ತೇನೆ, ನೀವೇ ಬಂದು ಆಶೀರ್ವಾದ ಮಾಡಬೇಕು ಅಂತ nandi ಕೇಳಿಕೊಳ್ಳುತ್ತಾನೆ. ಆಗ ಹಸುವನ್ನು ತೊಳೆದುಕೊಂಡು ಹೋಗಿ ಕಟ್ಟಾಕ್ತಾ ಇರ್ತಾನೆ. ಅಲ್ಲಿ ತುಳಸಿ ಅಂತ ಒಬ್ಬ ಹುಡುಗಿ ನೀರು ತಗೊಂಡೋಗ್ತಾ ಇರ್ತಾಳೆ. ಆಗ ತುಳಸಿಯನ್ನು ನೋಡಿ ನಂದಿಗೆ ಆಸೆ ಆಗುತ್ತದೆ. ನಮ್ಮ ರಾಮುಗೆ ಈ ತುಳಸಿಯನ್ನು ಕೊಟ್ಟರೆ, ಮದುವೆ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತದೆ ಅಂತ ಹೇಳಿ ಆಗ ರಾಮುಗೆ ಹೇಳುತ್ತಾನೆ. ರಾಮು, ತುಳಸಿ ಅಂತ ಒಬ್ಬ ಹುಡುಗಿ ಇದ್ದಾಳೆ, ಆ ಹುಡುಗಿಯನ್ನು ನೋಡಲು ಹೋಗೋಣ ನಡಿ, ನಿನಗೆ ಮದುವೆ ಮಾಡಿದರೆ ಎಲ್ಲ ಸರಿ ಹೋಗುತ್ತದೆ ಅಂತ ಹೇಳಿ ಆಗ ರಾಮನನ್ನು ಒತ್ತಾಯ ಮಾಡಿ ಕರೆದುಕೊಂಡು ಹೋಗಿ ಮದುವೆ ಮಾಡಿಸಲು ಏರ್ಪಾಟು ಮಾಡ್ತಾನೆ. ಅವರ ತಂದೆ ತಾಯಿ ಜೊತೆ ಮಾತಾಡುತ್ತಾನೆ. ಅವಳಿಗೆ ಯಾರೂ ಇಲ್ಲ, ನಾವು ವರದಕ್ಷಿಣೆ ಏನು ಕೊಡುವುದಿಲ್ಲ ಅಂತ ಹೇಳಿದ ಮೇಲೆ, ನನಗೆ ಯಾವ ವರದಕ್ಷಿಣೆಯೂ ಬೇಡ, ನನಗೆ ಏನು ಬೇಡ, ತುಳಸಿಯನ್ನು ಕೊಟ್ಟು ಮದುವೆ ಮಾಡಿಕೊಡಿ ಸಾಕು, ಹಣ ಆಸ್ತಿ ಯಾವುದಕ್ಕೂ ನಾನು ಇಷ್ಟಪಡುವುದಿಲ್ಲ, ಅವಳ ತುಳಸಿಯನ್ನು ನೋಡಿ ಇಷ್ಟಪಟ್ಟೆ ಹೊರತು ಹಣ ಆಸ್ತಿಗೆ ನಾನು ಇಷ್ಟಪಟ್ಟಿರೋನಲ್ಲ, ನನಗೆ ಯಾವ ಹಣವೂ ಬೇಡ ಅಂತ ಹೇಳುತ್ತಾನೆ. ಆಗ ಹೇಳಿದ ಮೇಲೆ ಇರೋದ್ರಲ್ಲೇ ತುಳಸಿಯನ್ನು ಅವ್ರ ಮನೆಗೆ ಕಳಿಸುತ್ತಾನೆ. ಶಿವನ ದೇವಸ್ಥಾನಕ್ಕೆ ಹೋಗಿ ಮದುವೆಯನ್ನು ಮಾಡಿಕೊಂಡು nandi ಮತ್ತು ರಾಮು ಅವರ ತಂದೆ ತಾಯಿ ಎಲ್ಲ ಸೇರಿ ಮದುವೆ ಮಾಡಿಕೊಂಡು ಮನೆಗೆ ಕರೆದುಕೊಂಡು ಬರುತ್ತಾನೆ. ಮನೆಯಲ್ಲೂ ಯಾರೂ ಇಲ್ಲ. ಆಗ ನಂದಿನೇ ಆರತಿಯನ್ನು ಮಾಡಿಕೊಂಡು ಅವರಿಬ್ಬರನ್ನು ಬರಮಾಡಿಕೊಳ್ಳುತ್ತಾನೆ. ಆಗ ಅಷ್ಟು ಖುಷಿಯಿಂದ nandi ಅವರಿಬ್ಬರ ಮದುವೆ ಮಾಡಿ ಸಂತೋಷ ಪಡುತ್ತಾನೆ. ಆದರೆ shiva ಪಾರ್ವತಿಯು ಬರಲಿಲ್ಲ, ರಾಮುಗೆ ಆಶೀರ್ವಾದ ಮಾಡಲಿಲ್ಲ ಅಂತ nandi ಬೇಜಾರಿನಲ್ಲಿ ಇರುತ್ತಾನೆ. ಆದರೆ shiva ಪಾರ್ವತಿಯು ಬಂದು ಹೇಳುತ್ತಾರೆ, nandi ಯೋಚನೆ ಮಾಡಬೇಡ, ನಿನ್ನ ಗೆಳೆಯನನ್ನು ನಾನು ಕಾಪಾಡುತ್ತೇನೆ. ನೀನು ಎಷ್ಟು ಸಂತೋಷವಾಗಿದ್ದರೆ ನನಗಷ್ಟೇ ಸಂತೋಷವಾಗಿರುತ್ತದೆ ಅಂತ ಹೇಳಿ shiva ಆಶೀರ್ವಾದ ಮಾಡುತ್ತಾನೆ. ಆಗ ತುಳಸಿನೂ ಮತ್ತು ರಾಮನು ಕರೆದು ಆಶೀರ್ವಾದ ಮಾಡಿ ಹೋಗುತ್ತಾರೆ. ಆಗ ಅವರ ಮನೆ ತುಂಬ ಸಂತೋಷದಿಂದ ಖುಷಿಯಾಗಿರುತ್ತದೆ. ಆಗ ಮದುವೆ ಆಗಿದ ಮೇಲೆ ಒಂದು ವರ್ಷಕ್ಕೆ ಒಂದು ಪುಟಾಣಿ ಮಗು ಬರುತ್ತದೆ. ಮಗು ಬಂದ ಮೇಲೆ ಅವರ ಮನೆ ನಂದಗೋಕುಲವಾಗುತ್ತದೆ. ಈ ಥರ shiva ಪಾರ್ವತಿಯು ಆಶೀರ್ವಾದ ಮಾಡಿದ ಮೇಲೆ ರಾಮು, nandi, ತುಳಸಿ ಒಂದು ಮಗು ಸುಂದರ ಕುಟುಂಬವಾಗಿ ಸಂತೋಷದಿಂದ ಚೆನ್ನಾಗಿ ಇರುತ್ತಾರೆ. ಆ ಕುಲದೈವ ನಮ್ಮ ಶಿವನು ಅಂತ ಹೇಳಿ ಯಾವಾಗಲೂ ತುಳಸಿ ಮತ್ತು ರಾಮಯ್ಯ ಮಕ್ಕಳು ಎಲ್ಲ ಸೇರಿ ಶಿವನಿಗೆ ಪೂಜೆಯನ್ನು ಮಾಡಿಕೊಂಡು ಹೋಗ್ತಾನೆ ಇರ್ತಾರೆ. ನಮಗೆ shiva ಬಂದು ಕಾಪಾಡಿದ್ದಾನೆ, ಶಿವನು ನಮ್ಮ ಕುಲದೈವ, ನಮ್ಮ ಮನೆಯಲ್ಲೇ ಇದ್ದಾನೆ, ಶಿವನ ಬಿಟ್ಟರೆ ನಾನು ಪೂಜೆ ಮಾಡುವುದಿಲ್ಲ ಅಂತೇಳಿ ಆಗ ರಾಮು, ತುಳಸಿ ಮಕ್ಕಳು ಕೂಡ ಅವತ್ತಿನಿಂದ ಇವತ್ತಿನವರೆಗೂ ಅವರು ಶಿವನಿಗೆ ಪೂಜೆ ಮಾಡಿಕೊಂಡು ಹೋಗ್ತಾನೆ ಇದ್ದಾರೆ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.